ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ನಾನು MR Talageri. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಸುಕ್ಷೇತ್ರ ಕುಳಲಿ ಗ್ರಾಮದಲ್ಲಿ ಇಂದು ದಿನಾಂಕ 24/1/2026ರಂದು 10ನೇ ದಿನದ ಕೊನೆಯ ರಾಜ್ಯ ಮಟ್ಟದ ಜನಪದ ಸಂಗೀತೋತ್ಸವ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮುಕ್ತಾಯಗೊಂಡಿತು. ಸತತ 10 ದಿನಗಳ ಕಾಲ ನಡೆದ ಈ ಭವ್ಯ ಜನಪದ ಉತ್ಸವದಲ್ಲಿ ದಿನಾಂಕ 22/1/2026ರಂದು ಜಗದ್ಗುರು ಶ್ರೀ ಶಿವಾನಂದ ಶ್ರೀ ಶ್ರೀಗಳ ತುಲಾಭಾರ ಉತ್ಸವ ಭಕ್ತಿ ಭಾವಕದಿಂದ ನೆರವೇರಿತು. ಪ್ರವಚನ, ಪುರಾಣ, ಭಜನೆ, ಡೊಳ್ಳಿನ ಪದ, ಶೋಭಾನ ಪದ, ಭಕ್ತಿಗೀತೆ, ಭಾವಗೀತೆ, ಭರತನಾಟ್ಯ, ಹಣತಿ ಪದ ಸೇರಿದಂತೆ ಹಲವಾರು ಜನಪದ ಹಾಗೂ ಶಾಸ್ತ್ರೀಯ ಕಲಾ ಪ್ರಕಾರಗಳು ಜನಮನ ಸೆಳೆಯುವಂತೆ ಪ್ರದರ್ಶನಗೊಂಡವು. ಇಡೀ ತಮ್ಮ ಜೀವನವನ್ನು ಕಲಾಕ್ಷೇತ್ರ, ಸಾಮಾಜಿಕ ಕ್ಷೇತ್ರ ಹಾಗೂ ಮಠದ ಸೇವೆಗಾಗಿ ಸಮರ್ಪಿಸಿಕೊಂಡ ತೆರೆಮರೆಯಲ್ಲಿ ದುಡಿದು ಸಾಧಕರಿಗೆ ಈ ಸಂದರ್ಭದಲ್ಲಿ ಗೌರವ ಸಲ್ಲಿಸಲಾಯಿತು. ಜಗದ್ಗುರು ಶ್ರೀ ಶಿವಾನಂದ ಶ್ರೀಗಳ ಅಮೃತ ಹಸ್ತಗಳಿಂದ ಕಲಾವಿದರಿಗೆ, ಸಾಹಿತಿಗಳಿಗೆ, ಸಂಘಟಕರಿಗೆ, ಸಾಮಾಜಿಕ ಸೇವಕರಿಗೆ ಗುರುಸೇವಾ ರತ್ನ, ರಾಷ್ಟ್ರೀಯ ಪುರಸ್ಕಾರ, ಆರೂಢ ಜ್ಯೋತಿ, ಜನಪದ ಭೂಷಣ, ಶಿವಾದ್ವೈತ ಭೂಷಣ, ಸಾಧನಾ ಸಂಪನ್ನ, ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಸೇವೆ, ಸ್ವರ ಸಾಮ್ರಾಟ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಗೌರವ ಪ್ರಶಸ್ತಿ ಪತ್ರಗಳನ್ನು ಪ್ರದಾನ ಮಾಡಲಾಯಿತು. ಸಂಜೆ 5 ಗಂಟೆಗೆ ಶ್ರೀ ಗುರುನಾಥಾರೂಢರ ರಥೋತ್ಸವ ವಾದ್ಯ ಮೇಳಗಳೊಂದಿಗೆ ವಿಜೃಂಭಣೆಯಿಂದ ನಡೆಯಿತು. ಭಕ್ತಿ ಭಾವ, ಶ್ರದ್ಧೆ ಮತ್ತು ಸಂಭ್ರಮಕ್ಕೆ ಈ ರಥೋತ್ಸವವು ಸಾಕ್ಷಿಯಾಯಿತು. ಈ ಸಂಪೂರ್ಣ ಕಾರ್ಯಕ್ರಮವು ಶ್ರೀ ಗುರುನಾಥಾರೂಢ ಮಠ ಸುಕ್ಷೇತ್ರ ಕುಳಲಿ ಮತ್ತು ಶ್ರೀಮನ್ ನಿಜಗುಣ ಶಿವಯೋಗಿ ರಾಷ್ಟ್ರೀಯ ಪ್ರತಿಷ್ಠಾನ ಮುಗಳಖೋಡ್ ಇವರ ಆಶ್ರಯದಲ್ಲಿ ಜರುಗಿತು. ಹಾಗಾದರೆ ಈ ಕಾರ್ಯಕ್ರಮದ ಕುರಿತು ಶ್ರೀ ಬಸವಶಾಸ್ತ್ರಿಗಳು ಏನು ಹೇಳುತ್ತಾರೆ ಮತ್ತು ಮಠದ ಭಕ್ತರು ಏನು ಅಭಿಪ್ರಾಯ ವ್ಯಕ್ತಪಡಿಸುತ್ತಾರೆ ನೋಡೋಣ ಬನ್ನಿ.
ಅತಿ ತುಂಬ ಅತಿ ಒಳ್ಳೆಯ ರೀತಿಯಿಂದ 10 ದಿನಗಳ ಪರ್ಯಂತರ ನಮ್ಮಲ್ಲಿ ಜಾನಪದ ಕಲಾಮೇಳನು ನಮ್ಮ ಬಸವರಾಜ ಶಾಸ್ತ್ರೀಜಿಯವರು ಅತಿ ಅಚ್ಚುಕಟ್ಟಾಗಿ ಬಂದು ನಡ್ಸ್ಕೊಂಡು ಬಂದರು. ಇಡೀ ಈ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಕಲಾ ತಂಡಗಳು ಎಲ್ಲ ಕಡೆಯಿಂದ 10 ದಿನಗಳ ಪರ್ಯಂತರ ಎಲ್ಲರೂ ಬಂದು ಇದೇ ಇದೇ ಅಲ್ಲ, ಎಲ್ಲ ರೀತಿ ತಮ್ಮಲ್ಲಿ ಯಾವ ಕಲೆಗಳಿದಾವ ಆ ಭಾಗದಲ್ಲಿ ಎಲ್ಲರೂ ಬಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಅಲ್ಲಿ ಸೇವೆ ಸಲ್ಲಿಸಿದಂಥ ಕಲಾವಿದರಿಗೆ ನಮ್ಮ ಶಾಸ್ತ್ರೀಜಿ ಅವರು ಕೂಡ 1,000 ಪ್ರಮಾಣ ಪತ್ರಗಳನ್ನು, ಅಭಿನಂದನೆ ಪ್ರಮಾಣ ಪತ್ರಗಳನ್ನು ಕೂಡ ಕೊಟ್ಟಿದ್ದಾರೆ.
10 ದಿನಗಳ ಅತಿ ಉತ್ತಮವಾಗಿ ನಮ್ಮ ಜಾನಪದ ಕಲೆ ಮೇಳವನ್ನು ನಡೆಸಿದ್ದಾರೆ. ಹಾಗೂ ಇವತ್ತು ಕೊನೆಯ ದಿನ ನಮ್ಮ ಜಾತ್ರೆಯನ್ನು ತೇರು ರಥೋತ್ಸವದೊಂದಿಗೆ ಮುಕ್ತಾಯಗೊಳ್ಳುತ್ತದೆ ಅಂತ ನಾನು ಹೇಳಲು ಇಷ್ಟಪಡ್ತೇನೆ. ನಾನು ರಮೇಶ್ ಅಂತ, ಇದೇ ಗ್ರಾಮದವನು ಹಾಗೂ ಈ
ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಪುಣ್ಯಕ್ಷೇತ್ರ ಕುಳಲಿಯ ಗುರುನಾಥಾರೂಢರ ಮಠದಲ್ಲಿ ನಿರಂತರವಾಗಿ 19 ವರ್ಷಗಳಿಂದ ಅಖಿಲ ಭಾರತ ವೇದಾಂತ ಪರಿಷತ್ತು ಅತ್ಯಂತ ಅದ್ಧೂರಿಯಿಂದ ನಡೆದುಕೊಂಡು ಬಂದಿದೆ. ಆದರೆ ಇತ್ತೀಚೆಗೆ ಈ ವೇದಾಂತ ಪರಿಷತ್ತು ಒಂದು ಜಾತ್ರೆಯ ಸ್ವರೂಪವನ್ನು ಪಡೆದುಕೊಂಡಿದೆ. ಅಷ್ಟು ಇಡೀ ನಮ್ಮ ಬಾಗಲಕೋಟೆ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಕಲಾವಿದರು, ಶರಣರು, ಸಂತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಜೊತೆಗೆ ಈ ವರ್ಷ ವಿಶೇಷ ಏನಂತಂದ್ರೆ ಜಗದ್ಗುರು ಸಿದ್ಧಾರೂಢರ ಒಂದು ಗ್ರಂಥ ಮೆರವಣಿಗೆ ಕೂಡ ಅದ್ಧೂರಿಯಾಗಿ ನಡೆಯಿತು. ಈ ವೇದಾಂತ ಪರಿಷತ್ತಿನ ಜೊತೆಗೆ ಜಂಟಿಯಾಗಿ ಜೊತೆ ಜೊತೆಯಾಗಿಯೇ ಶ್ರೀಮನ್ ನಿಜಗುಣ ಶಿವ ರಾಷ್ಟ್ರೀಯ ಪ್ರತಿಷ್ಠಾನದ ಒಂದು ಆಶ್ರಯದಲ್ಲಿ ರಾಜ್ಯ ಮಟ್ಟದ ಜನಪದ ಸಂಗೀತೋತ್ಸವ ಬಹಳ ಅದ್ಧೂರಿಯಾಗಿ ಆಯಿತು. ಈ ಸಲ ನಾವು ನಮ್ಮ ನಿರೀಕ್ಷೆಯನ್ನು ಮೀರಿ ಸಾವಿರಾರು ಜನ ಕಲಾವಿದರು ಈ ಉತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಒಂದು 700-800 ಪ್ರಶಸ್ತಿ ಪತ್ರಗಳನ್ನ ಕೊಟ್ಟಿವಿ. ನಮ್ಮ ನಿರೀಕ್ಷೆ ಮೀರುವುದರಿಂದ ಇನ್ನೂ ನಾವು ಕಲಾವಿದರಿಗೆ ಕೊಡುವಂಥದ್ದು ಕೊಡಬೇಕು. ಕೆಲವೊಬ್ಬರಿಗೆ ನಾವು ಯಾಕಂದ್ರೆ ಆಮೇಲೆ ಮುಟ್ಟಿಸ್ತೀವಿ ಅಂತ ಹೇಳುವಂತ ಆ ರೀತಿಯೊಳಗೆ ಎಲ್ಲ ತರದ ಕಲಾವಿದರು ಸೋಬಾನೆ, ಬೀಸುಕಲ್ಲಿನ ಹಾಡು, ರಿವಾಯತ, ಹಂತಿ ಹಾಡು, ಡೊಳ್ಳಿನ ಹಾಡು, ಭಜನೆ, ಭರತನಾಟ್ಯ, ಹಲವು ಎಲ್ಲ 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 ಪ್ರಕಾರದ ಕಲಾವಿದರೆಲ್ಲ ಭಾಗವಹಿಸಿದ್ರು. ಜಗದ್ಗುರು ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿಯವರು ಬಂದಾಗಂತೂ ಇಡೀ ಈ ಆವರಣ ಎಲ್ಲ ತುಂಬಿತ್ತು, ಆವರಣ ಎಲ್ಲ ತುಂಬಿತ್ತು. ಅವರ ಒಂದು ಕೃಪೆಯಿಂದ ಬಹಳಷ್ಟು ಅದ್ಧೂರಿಯಾಗಿ ಈ ವೇದಾಂತ ಪರಿಷತ್ತು ಜಾತ್ರಾ ಮಹೋತ್ಸವ ಪಡೆದುಕೊಂಡಿದೆ. ಇದು ಇನ್ನೂ ಎತ್ತರಕ್ಕೆ ಬಹಳ ಬೆಳೀತಿದೆ ಅಂತಕ್ಕಂಥ ಆಶಾಭಾವನೆ ಎಲ್ಲರಲ್ಲಿಯೂ ಕೂಡ ಇದೆ. ಈ ಕುಳಲಿಯಲ್ಲಿ ನಡೀತಿರ್ತಕ್ಕಂಥ ಅಖಿಲ ಭಾರತ ವೇದಾಂತ ಪರಿಷತ್ತು ಮತ್ತು ರಾಜ್ಯ ಮಟ್ಟದ ಜನಪದ ಸಂಗೀತೋತ್ಸವ ಕಾರ್ಯಕ್ರಮದ ನಾವೆಲ್ಲ ಕೆಲಸಗಾರರಾಗಿ, ಕಾರ್ಯಕರ್ತರಾಗಿ ನಾವೆಲ್ಲ ಕೆಲಸ ಮಾಡ್ತಿದ್ದೇವೆ. ನಮ್ಮ ಪೂಜ್ಯರಾದ ಶಂಕರಾನಂದಪ್ಪಾಜಿಯವರು ಅವರ ಶ್ರಮ ವರ್ಣಾತೀತ ಆದದ್ದು. ಬಹಳಷ್ಟು ಇಲ್ಲಿ ಬರ್ತಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಪ್ರಸಾದ ಮಾಡಿಸೋದು. ಹೆಚ್ಚು ಕಡಿಮೆ ಬೆಳಿಗ್ಗೆ ಪ್ರಾರಂಭ ಆಯಿತು ಅಂದ್ರೆ ರಾತ್ರಿ 12 ಗಂಟೆವರೆಗೂ ಕೂಡ ಎಲ್ಲರೂ ಪ್ರಸಾದ ಮಾಡ್ತಾರೆ. ಅಂತ ಒಂದು ವ್ಯವಸ್ಥೆ ನಮ್ಮ ಶಂಕರಾನಂದಪ್ಪರು ಮಾಡ್ಯಾರ. ಇಂಥ ಸುಂದರವಾಗಿರ್ತಕ್ಕಂಥ ಒಂದು ಅದ್ಭುತ ಇಂಥ ಒಂದು ಸಾಂಸ್ಕೃತಿಕ ಭವನ, ಶ್ರೀಮಠ, ಇವೆಲ್ಲ ಬೆಳೆ, ತೆಂಗು, ಅನೇಕ ಥರದ ಗಿಡಗಳು, ಬಹಳ ಸುಂದರ, ಅದ್ಭುತ. ಬಂದ್ರೆ ಇಲ್ಲಿ ಶಾಂತ, ಎಲ್ಲರೂ ಶಾಂತ ಕ್ಷೇತ್ರ. ಇವತ್ತು ನಿಜಕ್ಕೂ ಗುರುನಾಥಾರೂಢಪ್ಪ ಅಂತಂದ್ರೆ ಇಡೀ ಕರ್ನಾಟಕದಲ್ಲಿಯೇ ಹುಬ್ಬಳ್ಳಿಯನ್ನ ಬಿಟ್ರೆ ಕುಳಲಿ ಕ್ಷೇತ್ರದಲ್ಲಿ ಗುರುನಾಥಾರೂಢ ಮಠ ಇದು ಒಂದೇ.